ಆತ್ಮೀಯರೇ, ನಮ್ಮ ಭಾರತ ದೇಶವನ್ನು ವಿಶ್ವದ ಏಕಮಾತ್ರ ಹಿಂದೂ ದೇಶವನ್ನಾಗಿ ಮಾಡಲು ಅವತರಿಸಿ ಬಂದು ಹಿಂದೂ ಧರ್ಮ ಹಾಗೂ ಸನಾತನ ಧರ್ಮದ ಉದ್ಧಾರಕ್ಕಾಗಿ ಅಹರ್ನಿಶಿ ಶ್ರಮಿಸುತ್ತಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರಿಗೆ ಆಯಸ್ಸು, ಆರೋಗ್ಯ, ಶಕ್ತಿ, ಧೈರ್ಯ ಕೊಟ್ಟು ಕಾಪಾಡಲಿ ಹಾಗೂ ಶಾಶ್ವತವಾಗಿ ಅವರೇ ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ಆಗಲಿ ಎಂಬ ಉದ್ದೇಶದಿಂದ ನೀವೆಲ್ಲರೂ ಕೂಡ ಪ್ರತಿ ದಿವಸ ನಿಮ್ಮ ನಿಮ್ಮ ದೇವರ ಪೂಜೆ ಅಥವಾ ಪ್ರಾರ್ಥನೆ ಮಾಡುವಾಗ ಈ ಒಂದು ಸಂಕಲ್ಪವನ್ನು ಕೂಡ ಸೇರಿಸಿಕೊಂಡು ದೇವರ ದಯೆ ಅವರ ಮೇಲೆ ಇರಲಿ ಎಂದು ಪ್ರಾರ್ಥನೆ ಮಾಡಲಿ. ಹಾಗೂ ನೀವು ದೇವಾಲಯಗಳಿಗೆ ಭೇಟಿ ನೀಡಿದಾಗ ಈ ಸಂಕಲ್ಪವನ್ನು ಅರ್ಚಕರ ಮುಖಾಂತರ ಮಾಡಿಸಿ ಎಂದು ಕಳಕಳಿಯಿಂದ ಪ್ರಾರ್ಥಿಸುತ್ತೇನೆ. ಈಗ ಹೂವು ಮಂತ್ರಾಕ್ಷತೆ ಎರಡನ್ನೂ ಕೈಯಲ್ಲಿ ಹಿಡಿದುಕೊಂಡು ನಿಮ್ಮ ನಿಮ್ಮ ಇಷ್ಟ ದೇವರು ಅಥವಾ ನಿಮ್ಮ ಮನೆ ದೇವರು ಅಥವಾ ನೀವು ಯಾವ ದೇವಾಲಯಕ್ಕೆ ಹೋಗಿರ್ತೀರ ಆ ದೇವರನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಕೈ ಮುಗಿದು ಕೇಳ್ಕೊಳ್ಳಿ. ನಾ ಹೇಳ್ತೀನಿ, ಸಾಧ್ಯವಾದರೆ ನೀವು ಜೊತೆ ಒಳಗೆ ಹೇಳಬೇಕು. ಅಸ್ಮಾಕಂ ಪ್ರೀತಿಪಾತ್ರಸ್ಯ ಸದಾ ಸಕರ್ತವ್ಯ ಪರಿಪಾಲನ ಶೀಲಸ್ಯ ವಿನಯ ಔದಾರ್ಯಾದಿ ಗುಣಯುಕ್ತಸ್ಯ ಭಾರತ ಜನನಿ ಸುಪುತ್ರಸ್ಯ ಅನುರಾಧಾ ನಕ್ಷತ್ರೇ ವೃಶ್ಚಿಕರಾಶೌ ಜಾತಸ್ಯ ನರೇಂದ್ರ ದಾಮೋದರ ಮೋದಿ ನಾಮ ಮಹಾರಾಜಸ್ಯ ದೈಹಿಕ ಮಾನಸಿಕ ಆರೋಗ್ಯ ಪ್ರಾಪ್ತ್ಯರ್ಥಂ ದುಷ್ಟಾನಾಂ ಭ್ರಷ್ಟಾನಾಂ ನಿಗ್ರಹಾರ್ಥಂ ತಸ್ಯ ಅಪ್ರತಿಮ ಧೈರ್ಯ ಪ್ರಾಪ್ತ್ಯರ್ಥಂ ಭರತ ಭೂಮೇಃ ಅಭಿವೃದ್ಧ್ಯರ್ಥಂ ರಾಷ್ಟ್ರಘೋಷೇ ಮಹತ್ತರ ಸಂಪತ್ತು ಅಭಿವೃದ್ಧ್ಯರ್ಥಂ ತದ್ವೇಷಿಣಾಂ ಅಸೂಯಾಪರಾಣಾಂ ಮನಃಶುದ್ಧಿ ಪ್ರಾಪ್ತ್ಯರ್ಥಂ ಸರ್ವತ್ರ ಭ್ರಷ್ಟಾಚಾರ ನಿರ್ಮೂಲನಾರ್ಥಂ. ನಿಮ್ಮ ನಿಮ್ಮ ಮನೆ ದೇವರ ಹೆಸರುಗಳನ್ನು ಮನಸ್ಸಿನಲ್ಲಿ ಹೇಳಿಕೊಂಡು ಇಷ್ಟದೇವತಾ ಕುಲದೇವತಾ ಕೃಪಾ ಕಟಾಕ್ಷೇನ ಮಮ ಭಾರತ ದೇಶಸ್ಯ ಶತಸಂವತ್ಸರ ಪರ್ಯಂತಂ ಪುನಃ ಪುನಃ ಶಾಶ್ವತ ಪ್ರಧಾನಮಂತ್ರಿ ಪದವಿ ಪ್ರಾಪ್ತ್ಯರ್ಥಂ ಬ್ರಾಹ್ಮಣ ಮುಖೇನ ಅರ್ಚನಂ ಕಾರಯಿಷ್ಯೇ.